Gadag ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮುಂಡರಗಿ ಇವುಗಳ ಸಂಯುಕ್ತಾಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟವು ಜಗದ್ಗುರು ಶ್ರೀ ಅನ್ನದಾನೇಶ್ವರ ತಾಲೂಕು ಕ್ರೀಡಾಂಗಣದಲ್ಲಿ ಉದ್ಘಾಟನೆಗೊಂಡಿತು.
ನಹಿ ಜ್ಞಾನೇನ.
ಕ್ರೀಡಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ ಅವರು, ಪ್ರತಿಯೊಬ್ಬರಿಗೂ ಆರೋಗ್ಯವೇ ಭಾಗ್ಯ. ಆರೋಗ್ಯ ಕಾಪಾಡಿಕೊಳ್ಳಲು ಕ್ರೀಡೆ ಅವಶ್ಯಕ. ಕ್ರೀಡೆ ದೈಹಿಕ ಶಕ್ತಿಯೊಂದಿಗೆ ಮಾನಸಿಕ ಸಾಮರ್ಥ್ಯವನ್ನ ವೃದ್ಧಿಸುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಆರೋಗ್ಯ ಸರಿ ಇತ್ತಪ್ಪ ಅಂದ್ರೆ ಜೀವನದೊಳಗೆ ಏನಾದರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯದ. ಹಾಗಾಗಿ ಆರೋಗ್ಯ ಸಂಪತ್ತಿಗಿಂತ ಮಿಗಿಲಾದ ಸಂಪತ್ತಂತ ಹೇಳುದು ನಾನುಡಿ ಅದು. ಇವತ್ತು ಕ್ರೀಡೆಯೊಳಗೆ ಭಾಗವಹಿಸೋದ್ರಿಂದ ನಿಮಗೆ ಎರಡು ಲಾಭ ಅದ. ಆರೋಗ್ಯನೂ ಕೂಡ ಚೆನ್ನಾಗಾಗ್ತದ, ಆರೋಗ್ಯ ಸಂಪತ್ತು ಬೆಳೀತದ, ಅದ್ರ ಜೊತೆಗೆ ಮಾನಸಿಕ ಸಂಪತ್ತನ್ನು ಕೂಡ ಬೆಳೀತದ.
ನಂತರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಸರ್ಕಾರಿ ಪಿಯು ಕಾಲೇಜು ಅಧ್ಯಕ್ಷರಾದ ಚಂದ್ರು ಲಮಾಣಿ ಅವರು ಮಾತನಾಡಿ, ಕ್ರೀಡಾ ಸ್ಫೂರ್ತಿಯಿಂದ ವಿದ್ಯಾರ್ಥಿಗಳು ಆಟವಾಡಬೇಕು. ನಿರ್ಣಾಯಕರು ನೀಡುವ ತೀರ್ಮಾನಕ್ಕೆ ಕ್ರೀಡಾಪಟುಗಳು ತಲೆಬಾಗಬೇಕು. ಕಳೆದ ವರ್ಷ ಜಾಲವಾಡಗಿ ವಿದ್ಯಾರ್ಥಿನಿಯರು ಜಮ್ಮು ಕಾಶ್ಮೀರದಲ್ಲಿ ನಡೆದ ರಾಷ್ಟ್ರಮಟ್ಟದ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡು ಮುಂಡರಗಿಯ ಘನತೆಯನ್ನು ಹೆಚ್ಚಿಸಿದ್ದಾರೆ.
ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ವಾಲಿಬಾಲ್ದಲ್ಲಿ ಆಡಿ ಬಂದಿರುವಂತದ್ದು ನಮ್ಮೆಲ್ಲರೂ ನಮ್ಮ ತಾಲೂಕಿಗೆ ಅದು ಹೆಮ್ಮೆಯ ವಿಷಯ. ಹಾಗಾಗಿ ಅಂತ ಒಂದು ಹೆಮ್ಮೆ ಪಡುವಂತ ಈ ಕ್ರೀಡಾಕೂಟ ಆಗಲಿ. ನಮ್ಮ ತಾಲೂಕಿನ ಏನು ವಿದ್ಯಾರ್ಥಿಗಳು ತಾವು ಬಂದಿದ್ದೀರಿ, ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸುವಂತ ಶಕ್ತಿ ಮತ್ತು ಆ ಒಂದು ಶಕ್ತಿಯನ್ನ ನೀವು ಆ ಶಕ್ತಿಯಿಂದ ಮುಂದೆ ಹೋಗ್ಬೇಕಂತ ಹೇಳಿ ಈ ಮುಖಾಂತರ ಕೇಳಿಕೊಂಡು ನಮ್ಮ ಮುಂಡರಗಿ ತಾಲೂಕಿನ ಕೀರ್ತಿಯನ್ನ ಹೆಚ್ಚಿಸ್ಬೇಕಂತೇಳಿ ತಮಗೆ ವಿನಂತಿಯನ್ನ ಮಾಡಿ.
ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷ ನಾಗರಾಜ್ ಹುಬ್ಬಳ್ಳಿ, ಮುಖಂಡರಾದ ಆನಂದಗೌಡ ಪಾಟೀಲ, ಕುಮಾರಸ್ವಾಮಿ ಹಿರೇಮಠ, ಮಹೇಶ ನಾಗರಹಳ್ಳಿ, ದೇವಪ್ಪ ಇಟಗಿ, ಮಂಜುನಾಥ್ ಮುಧೋಳ್, ಬಸವರಾಜ ಬಿಳಿಮಗ್ಗದ, ಪವಿತ್ರ ಕಲ್ಕುಟಗಾರ್, ಕೊಟ್ರೇಶಪ್ಪ ಅಂಗಡಿ, ಮೈಲಾರಪ್ಪ ಕಲಿಕೇರಿ, ಬಸವರಾಜ್ ಚಿಗಣ್ಣವರ್ ಹಾಗೂ ಅನೇಕ ಗಣ್ಯರು ಹಾಜರಿದ್ದರು. ಒಡಚಪ್ಪಾತಿಗರಿ, nine live news, Gadag.